ಜಾಗ ಜವಾಬ್ದಾರಿ.
ஆ எழில், ஆஹா ஆஹா,
ಹೇಳಿ ಪ್ರಯತ್ನ ಮಾಡಿ. ಜವಾಬ್ದಾರಿ ತರ ಸ್ಟೇಟ್ ಇವಾಗ ಈ ಪರಿಸ್ಥಿತಿ
ஏடி
சைடே இல்லையா? வேற மாதிரி போய் என்ன சார்?
பார்க்கட்டும். இது தலை தலை மூடிக்கிறது வருது. இருமா கொஞ்சம் இரு இரு.
ನಡೀತಾ ಇದೆ, ನಮ್ಮಲ್ಲಿ ನಡೀತಿದೆ, ಬೇರೆ ಬೇರೆ ಸ್ಟೇಟ್ಸ್.
குடு சார், இப்படி குடு சார். சார்
ஓ மாணிக்கண்ணா, மாணிக்கண்ணா பெண்ணு கொடு.
பெண்ணு கொடு சார்.
ஓ மாணிக்கண்ணா, காதே கேட்க மாட்டேங்குது.
மேடம் பெண்ணு கொடுங்க.
எங்கப்பா குரு?
மோகன் ராஜா
எங்க?
என்ன ப்ரோக்ராம் இன்னைக்கு உங்க?
இருக்கு இருக்கு, பேசுகிறோம்.
அவர்தான் பாடுங்க சார். கீழே காலி அடங்குது, போடு சார்.
నాకు வண்டி வண்டி అన్నయ్య చెప్తుంది కదా.
ಏರಿಯಾಲ್ ಮಾಡ್ಕೋತೀರ ಮೋಹನ್ ರಾಜಣ್ಣ, ನೀವು 2-3 ಏರಿಯಾ ತಗೊಂಡು ನೀವೇ ಲೀಡ್ ಮಾಡಿ ಸಂಜೆ ಒಂದ್ ಜಾಗದಲ್ಲಿ, ನಾಳೆ ಒಂದ್ ಜಾಗದಲ್ಲಿ ನೀಟಾಗಿ ಅವೇರ್ನೆಸ್ ಮಾಡಿ ಎಜುಕೇಟ್ ಮಾಡ್ಬೇಕು. ಆಟೋವನ್ನ ಮಾಡ್ತಿರೋ, ಯೂತ್ಸ್ ಮಾಡ್ತಿರೋ, ಏರಿಯಾವನ್ನ ಮಾಡ್ತಿರೋ, ನೀವು ಡೇವಿಡ್ ಅನ್ನ ಆಂಡರ್ಸನ್ ಪೇಟ್ಲ ಮೈನಿಂಗ್ ಏರಿಯಾನ ನೀನು
ಇಲ್ಲ.
ಎಲ್ಲರೂ ಒಂದು ಅವೇರ್ನೆಸ್ ಕೊಡ್ಬೇಕು. 2 minutes awareness ಕೊಡ್ಲೇಬೇಕು. ಏರಿಯಾ ನಿಮ್ಮ ವೋಟರ್ಸ್ಗೆ ಅವೇರ್ನೆಸ್ ಕೊಡ್ಬೇಕು. ನಿಮ್ಮ ವೋಟರ್ಸ್ ವೋಟ್ ಹಾಕಿದ್ದಾರೆ ಅನ್ನೋರ್ಗೆ ನೀವು ಅವೇರ್ನೆಸ್ ಕೊಡ್ಲೇಬೇಕು. ಕರೆದು
Down, down, vote chori down, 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 BJP down, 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 down.
Vote chori down down, vote chori down down, vote chori down down, BJP down down, BJP down down, BJP down down, BJP down down, Vote chori down.
बोला कांग्रेस पार्टी की, बोला रूपा मैडम की।
ಏರಿಯಾಲ್ ಮಾಡ್ಕೊತೀರಾ ಮೋಹನ್ ರಾಜಣ್ಣ? ನೀವು 2-3 ಏರಿಯಾ ತಗೊಂಡು ನೀವೇ ಲೀಡ್ ಮಾಡಿ ಸಂಜೆ ಒಂದ್ ಜಾಗದಲ್ಲಿ, ನಾಳೆ ಒಂದ್ ಜಾಗದಲ್ಲಿ ನೀಟಾಗಿ ಅವೇರ್ನೆಸ್ ಮಾಡಿ ಎಜುಕೇಟ್ ಮಾಡಬೇಕು. ಆಟೋವನ್ನ ಮಾಡ್ತಿರೋ, ಯೂತ್ ಮಾಡ್ತಿರೋ, ಏರಿಯಾವನ್ನ ಮಾಡ್ತಿರೋ, ನೀವು ಮಾಡಿ. ಡೇವಿಡ್ ಅನ್ನು ಆಂಡರ್ಸನ್ ಪೇಟ್ಲ ಮೈನಿಂಗ್ ಏರಿಯಾನ ನೀನು చేయాలి, మీరు చేయాలి. ಎಲ್ಲರೂ ಒಂದು ಅವೇರ್ನೆಸ್ ಕೊಡ್ಬೇಕು. 2 minutes awareness ಕೊಡ್ಲೇಬೇಕು. ಏರಿಯಾ ಅಲ್ಲಿ ನಿಮ್ಮ ವೋಟರ್ಸ್ಗೆ ಅವೇರ್ನೆಸ್ ಕೊಡ್ಬೇಕು. ನಿಮ್ಮ ವೋಟರ್ಸ್ ವೋಟ್ ಹಾಕಿದ್ದಾರೆ ಅನ್ನೋರ್ಗೆ ನೀವು ಅವೇರ್ನೆಸ್ ಕೊಡ್ಲೇಬೇಕು. ಕರ್ತರಾದ್ರೆ ಪಕ್ಷನ ಸಂದರ್ಭ ಬಂದಾಗ ಸೋಲ್ಜರ್ಸ್ ತರ ಪ್ರೊಟೆಕ್ಟ್ ಮಾಡ್ಬೇಕು. ನಿಮಗ್ ಭಯ ಇಲ್ಲ ಅಂದ್ರೆ ಮಾತಾಡಿ, ಆಫೀಸರ್ಗೆ ಭಯ ಇದ್ರೆ ಮಾತಾಡೋದ್ ಬೇಡ. ನಿಮಗ್ ಭಯ ಇಲ್ವಲ್ಲ, ನೀವು ಮಾತಾಡಿ.
ಇಲ್ಲ ಮೇಡಮ್, ಈಗ ನಡೀತಾ ಇರೋದು ಅದೇ ಅಲ್ಲ ಮೇಡಮ್.
ಆಯ್ತು, ನಿಮ್ ರಾಹುಲ್ ಗಾಂಧಿ ಅವರು ಇವಾಗ ಮಾಡಿರೋ ಅಂಥದ್ದು, ಫೈಂಡ್ ಔಟ್ ಮಾಡಿರೋ ಅಂಥದ್ರಲ್ಲಿ ಹಿಂದೆ ಪರಿಶ್ರಮ ಇದೆಯಾ, ಸತ್ಯ ಇದೆಯಾ, ಸುಪ್ರೀಂ ಕೋರ್ಟ್ ಏನಂತ ಒಪ್ಕೊಂಡಿದೆ, ನಮ್ ನಾಯಕರ ಎಫರ್ಟ್ಸ್ ಎಷ್ಟಿದೆ, ಯಾರಿಗೋಸ್ಕರ ಇವೆಲ್ಲ ಅವ್ರು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಬಂದ್ರೆ ನೀವ್ ಅದಕ್ಕೆ ಡಿಸಿಪ್ಲಿನ್ ಆಗಿ ನಡ್ಕೊಂತೀರ. ಯಾರಿಗೋಸ್ಕರ ಮಾಡ್ತಾ ಇದಾರೆ, ಹೆಂಗ ಇವತ್ ನೀವ್ ಎಲೆಕ್ಷನ್ ನಿಂತಿದ್ದೀರಾ, ಒಂದ್ 10 ಹೋಟೆಲ್ಲೋ 50 ಹೋಟೆಲ್ಲೋ ಸೋತೋಗ್ತೀರಾ.
ದೇಶ.
ಯಾಕೆ ಸೋತಿದ್ದೀರಾ ಅಂತ ಫೈಂಡ್ ಔಟ್ ಮಾಡಿರೋದು ಯಾರು?
ರಾಹುಲ್ ಗಾಂಧಿ.
ಪಾರ್ಲಿಮೆಂಟ್ ಮೆಂಬರ್ ಆಗ್ಲಿ, ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗ್ಲಿ, ಹೆಂಗ್ ಸೋತ್ರು?
ಹೌದು.
ನಾಳೆ ನಾವು ಇಲ್ಲಿ ಎಲೆಕ್ಷನ್ ನಿಲ್ತೀರಾ ನೀವೆಲ್ಲ, ಅವಾಗ ಹೆಂಗ್ ಸೋತ್ರು ಅಂತ ಗೊತ್ತಾದ್ರೇನೆ ಅಲ್ವಾ ನೀವು ಮುಂಚೆನೆ ದಾರಿ ಹುಡ್ಕೋದು, ಪ್ರಿಕಾಷನರಿ ಮೆಷರ್ಸ್ ಹುಡ್ಕೋದು ಅಲ್ವಾ? ಇವತ್ತು ಅಸೆಂಬ್ಲಿ ಮೆಂಬರ್ ವರ್ಗೂ ಆಗಿದೆ, ನಾಳೆ ಕೌನ್ಸಿಲ್ ಎಲೆಕ್ಷನ್ ಬರುತ್ತಾ ಅಲ್ವಾ? ಅವ್ರು ಈ ಸಿಸ್ಟಮ್ನ ಅವ್ರು ಇವ್ರಿಗೆ ಹೇಳ್ಕೊಡಲ್ಲ ಅಂತ ಎಲ್ಲಿ ಇದಿದೆ, ನಂಬಕ್ಕಾಗತ್ತಾ ಅವ್ರನ್ನ?